बोलो भारत माता की जय। ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ. ಈ ಒಂದು ದಿವಸ ಚನ್ನರಾಯಪಟ್ಟಣದಲ್ಲಿ ತಿರಂಗಾ ಯಾತ್ರೆ ಅದ್ದೂರಿಯಿಂದ ಚಾಲನೆಗೊಂಡು ಆಂಜನೇಯ ಸ್ವಾಮಿಯ ಸನ್ನಿಧಿನಲ್ಲಿ ಸಮಾರೋಪ ಆಗಿರುವಂಥ ಈ ಒಂದು ಶುಭ ಸಂದರ್ಭದಲ್ಲಿ ದೇಶದ ವಾಯುಪಡೆಗೆ, ದೇಶದ ನೌಕಾಪಡೆಗೆ, ದೇಶದ ಭೂಸೈನ್ಯಕ್ಕೆ, ಈ ದೇಶದ ವಿಜ್ಞಾನಿಗಳಿಗೆ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಭಕ್ತಿಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಈಗಾಗಲೇ ಸ್ನೇಹಿತರೆಲ್ಲರೂ ಕೂಡ ಮಾತನಾಡಿದ್ದಾರೆ. ದೇಶದ ಐಕ್ಯತೆ, ದೇಶದ ಸಮಗ್ರತೆ, ದೇಶದ ಒಗ್ಗಟ್ಟು, ದೇಶದ ಅಸ್ತಿತ್ವಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ದೇಶದ ಸೇನೆ ಪರಾಕ್ರಮವನ್ನು ಮಾಡೋದ್ರ ಮೂಲಕ ಇಡೀ ಪ್ರಪಂಚಕ್ಕೆ ನಮ್ಮ ಸೈನ್ಯದ ಸಾಮರ್ಥ್ಯವನ್ನು ಸಾಬೀತು ಮಾಡಿರುವಂಥ ಹಿನ್ನೆಲೆಯಲ್ಲಿ ತಿರಂಗ ಒಂದು ಯಾತ್ರೆಯ ಮೂಲಕ ದೇಶದ ಸೈನಿಕರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಈ ತಾಲೂಕಿನ ಸಮಗ್ರ ದೇಶಾಭಿಮಾನಿಗಳು ಕೂಡ ಸೇರಿ ಈ ಯಾತ್ರೆಯನ್ನು ಯಶಸ್ವಿಗೊಳಿಸಿರುವಂಥದ್ದು ನಿಜವಾಗ್ಲೂ ಕೂಡ ಸೇನೆಗೆ ಕೊಟ್ಟಂತ ದೊಡ್ಡ ಗೌರವ ಎಂಬತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಪಹಲ್ಗಾಮ್ನಲ್ಲಾದಂಥ ಘಟನೆ ಈ ಸಂದರ್ಭದಲ್ಲಿ ಖಂಡನೆ ಮಾಡೋದ್ರ ಮೂಲಕ ಇವತ್ತು ನಮ್ಮ ದೇಶ ಅಹಿಂಸಾ ಮಾರ್ಗದ ನಡೆ ನಡೆಯುತ್ತಿರ್ತಕ್ಕಂಥ ಅಭಿವೃದ್ಧಿ ಹೊಂದುತ್ತಿರುವ ವಿಶೇಷವಾದಂಥ ದೇಶ ಇಡೀ ಪ್ರಪಂಚದಲ್ಲಿದ್ದರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಎಂಬತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ನಾವು ಯಾವತ್ತೂ ಕೂಡ ಹಿಂಸೆಗೆ ಪ್ರಚೋದನೆ ಮಾಡತಕ್ಕಂಥ ದೇಶ ಅಲ್ಲ. ಅಹಿಂಸಾ ಮಾರ್ಗದ ಮೂಲಕ ಇದು ಪ್ರಪಂಚದಲ್ಲಿ ಉತ್ತಮ ಸ್ಥಾನವನ್ನು ಗಳಿಸಿರುವಂಥ ದೇಶ ನಮ್ಮ ಹೆಮ್ಮೆಯ ಭಾರತ ದೇಶ. ಇವತ್ತು ಪಾಕಿಸ್ತಾನದ ಒಂದು ಉಗ್ರಗಾಮಿಗಳನ್ನ ಆ ದೇಶದ ಸರ್ಕಾರ ಕುಮ್ಮಕ್ಕಿನಿಂದ ಇವತ್ತು ಪಹಲ್ಗಾಮ್ನಲ್ಲಿ ಸುಮಾರು 26 ಜನರನ್ನು, ಅದರಲ್ಲೂ ಕೂಡ ಹಿಂದೂ ಎಂದು ಗುರುತು ಮಾಡಿ ಇವತ್ತು ಅವರನ್ನ ಗುಂಡಿಕ್ಕಿ ಕೊಂದಿರ್ತಕ್ಕಂಥದನ್ನ ಈ ದೇಶ ಯಾವತ್ತೂ ಕೂಡ ಕ್ಷಮಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇದಾದ ನಂತರ ಈ ದೇಶದ ಒಂದು ಕೇಂದ್ರ ಸರ್ಕಾರ, ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಸಹಮತವನ್ನು ವ್ಯಕ್ತ ಮಾಡಿರುವಂಥ ಹಿನ್ನೆಲೆಯಲ್ಲಿ ಈ ದೇಶದ ಒಂದು ವ್ಯವಸ್ಥೆಯನ್ನ ಇವತ್ತು ನಾವೆಲ್ಲರೂ ಕೂಡ ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ಅವರು ಬಹುಶಃ ಬೆನ್ನಿಂದೆ ಬಂದು ಆ ಕೃತ್ಯವನ್ನು ಮಾಡಿದ್ದಾರೆ. ನಮ್ಮ ದೇಶದ ಸೈನಿಕರು ನೇರವಾಗಿ ಪಾಕಿಸ್ತಾನ ನೆಲದಲ್ಲಿ ಈ ದೇಶದ ಸಾಮರ್ಥ್ಯವನ್ನು ಸಾಬೀತು ಮಾಡಿದ್ದಾರೆ. ಅದು ಸ್ವಾಗತಾರ್ಹವಾದಂಥ ಬೆಳವಣಿಗೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಾ, ಈಗಾಗಲೇ ಹುಡುಕಿ ಹುಡುಕಿ ಉಗ್ರಗಾಮಿಗಳನ್ನ ಹತ್ತಿಕ್ಕುವಂಥ ಕೆಲಸವನ್ನು ದೇಶದ ಸೇನೆ ಮಾಡ್ತಾ ಇರುವಂಥದ್ದು ಕೂಡ ಸ್ವಾಗತಾರ್ಹವಾದಂಥ. ಈ ದೇಶದಲ್ಲಿ ಆಂತರಿಕ ಭದ್ರತೆಗೆ ಇವತ್ತು ಧಕ್ಕೆ ಉಂಟು ಮಾಡ್ತಕ್ಕಂಥವ್ರನ್ನ ನೇಣಾಕುವಂಥ ಕೆಲಸವನ್ನ ಇವತ್ತು ಸರ್ಕಾರಗಳು ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೂ ಕೂಡ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ನಮ್ಮ ದೇಶ ಶಾಂತಿ ಪ್ರಿಯವಾದಂಥ ದೇಶ, ವೈಜ್ಞಾನಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇವತ್ತು ಪ್ರಪಂಚದ ಅಗ್ರಗಣ್ಯ 2-3 ದೇಶಗಳ ಸಾಲಿನಲ್ಲಿ ಇವತ್ತು ನಮ್ಮ ಹೆಮ್ಮೆಯ ಭಾರತ ದೇಶ ಇದೆ. ಈಗಾಗಲೇ ನಮ್ಮ ದೇಶ ಹಿಂದೆ 2 ಇಂಡೋ ಪಾಕ್ ವಾರ್ಗಳಲ್ಲಿ ಈ ಒಂದು ಪಾಕಿಸ್ತಾನವನ್ನು ಸೋಲಿಸಿರ್ತಕ್ಕಂಥದ್ದು, ಅದೇ ರೀತಿ ಅದಾದ ನಂತರ ಕಾರ್ಗಿಲ್ ವಾರ್ನಲ್ಲಿ ಇವತ್ತು ಸೋಲಿಸಿ ಮಣ್ಮುಗಿಸಿರ್ತಕ್ಕಂಥದ್ದು. ಇವತ್ತು ಪಾಕಿಸ್ತಾನ ಇನ್ನು ಇವತ್ತು ಏನು ಅಂತಾರಾಷ್ಟ್ರ ಮಟ್ಟದ ಫೈನಾನ್ಸ್ ಸಂಸ್ಥೆಗೆ ಭಿಕ್ಷೆ ಬೇಡುವಂಥ ಸ್ಥಿತಿನಲ್ಲಿರುವಂಥ ಪಾಕಿಸ್ತಾನ ಇವತ್ತು ನಮ್ಮ ದೇಶದ ಆಂತರಿಕ ಭದ್ರತೆಗೆ ಧಕ್ಕೆ ಒಡ್ಡುವಂಥ ಕನಸಿನಲ್ಲೂ ಕೂಡ ಸಾಧ್ಯವಿಲ್ಲ. ನಮ್ಮ ದೇಶದ ಸೈನಿಕರು ಸಮರ್ಥವಾಗಿದ್ದಾರೆ. ಆ ಸೈನಿಕರಿಗೆ ನಾವೆಲ್ಲರೂ ಕೂಡ ಒಂದು ಬೆಂಬಲವನ್ನು ಸೂಚಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ನಮ್ಮ ದೇಶ ಗಡಿ ಭಾಗದ ರಾಜ್ಯಗಳು, ಜಮ್ಮು ಕಾಶ್ಮೀರ ನಮ್ಮ ದೇಶದ ಮುಕುಟ. ಆ ಮುಕುಟಕ್ಕೆ ಧಕ್ಕೆ ಆದರೆ ಭಾರತೀಯರು 145 ಕೋಟಿ ಜನರು ನಾವೆಲ್ಲರೂ ಕೂಡ ಒಂದೇ ಎಂಬತಕ್ಕಂಥ ಭಾವನೆಯನ್ನ ತಿರಂಗ ಯಾತ್ರೆದ ಮೂಲಕ ಇವತ್ತು ದೇಶಕ್ಕೆ, ದೇಶದ ಸೇನೆಗೆ ಸಂದೇಶ ನೀಡುವಂಥ ಕೆಲಸವನ್ನ ವಿಶೇಷವಾಗಿ ಮಾಡಿದ್ದೇವೆ. ಆ ಭಾಗದಲ್ಲಿ ಜಮ್ಮು ಕಾಶ್ಮೀರ, ಪಂಜಾಬ್, ಗುಜರಾತ್, ರಾಜಸ್ಥಾನದ ಭಾಗದಲ್ಲಿ ನಮ್ಮ ದೇಶದ ನಾಗರಿಕರ ಮೇಲೆ ಬಹುಶಃ ಇಬ್ಬರು ಎರಡು ಅವಳಿ ಮಕ್ಕಳು ಸಾವಾದಂಥ ಸಂದರ್ಭ, ಒಬ್ಬ ತಾಯಿ, ಇಬ್ಬರು ಯೋಧರು ಈ ಒಂದು ವ್ಯವಸ್ಥೆಯಲ್ಲಿ ಸಾವಾಗಿರ್ತಕ್ಕಂಥ ನೋವನ್ನ ನಾವು ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನ ಕೋರುವಂಥ ಪ್ರಯತ್ನವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ, ಇವತ್ತು ನಮ್ಮ ದೇಶ ಪ್ರಪಂಚದಲ್ಲಿ ಯಾವ ದೇಶಕ್ಕೂ ಕೂಡ ಕಡಿಮೆ ಇಲ್ಲ ಬಂಧುಗಳೇ. ಇಂಥ ಪ್ರಕರಣಗಳು ಬಂದಂಥ ಸಂದರ್ಭದಲ್ಲಿ ನಾವು ಅಮೆರಿಕದ ನ್ಯಾಸಾವನ್ನ ನಾವು ಡಿಪೆಂಡ್ ಆಗುವಂಥ ಸನ್ನಿವೇಶ ಇತ್ತು. ನಮ್ಮ ಇಸ್ರೋ ವಿಜ್ಞಾನಿಗಳು ಇವತ್ತು ತಮ್ಮದೇ ಆದಂಥ ಸಾಮರ್ಥ್ಯದಲ್ಲಿ ಇವತ್ತು ವಿರೋಧಿಗಳನ್ನ, ಉಗ್ರಗಾಮಿಗಳನ್ನ ಗುರುತಿಸಿ ಒಂದು ಹತ್ತಿಕ್ಕುವಂಥ ಕೆಲಸಕ್ಕೆ ಒಂದು ಶಕ್ತಿ ತುಂಬುವಂಥ ಕೆಲಸನ ವಿಶೇಷವಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ದೇಶದ ಸೈನಿಕರ ಹಿಂದೆ ನಾವೆಲ್ಲರೂ ಕೂಡ ಭಾರತೀಯರಾಗಿ ನಾವು ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒತ್ತಾಯವನ್ನು ಮಾಡಿ, ಬಹುಶಃ ಗಣಪತಿ ಪೆಂಡಾಲ್ನಲ್ಲಿ ತಿರಂಗ ಯಾತ್ರೆಯ ಪೂರ್ವಭಾವಿ ಸಭೆಯನ್ನು ಮಾಡೋದ್ರ ಮೂಲಕ ಎಲ್ಲ ಇದೆ. ಈ ನಾವು ತಾಲೂಕಿನ ಎಲ್ಲ ದೇಶಾಭಿಮಾನಿಗಳು ಇವತ್ತು ಒಗ್ಗಟ್ಟಿನಿಂದ ಈ ಒಂದು ತಿರಂಗ ಯಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಇಂಡಿಯಾ ಪಾಕಿಸ್ತಾನ ವಾರಾದಂಥ ಸಂದರ್ಭದಲ್ಲಿ ಇವತ್ತು ಎಲ್ಲ ದೇವಾಲಯಗಳಲ್ಲಿ, ಮಸೀದಿ ಮಂದಿರಗಳಲ್ಲಿ ಭಾರತೀಯರಾಗಿ ಬೆಂಬಲವನ್ನು ಸೂಚಿಸುವಂಥ ಕೆಲಸವನ್ನು ಸರ್ವರು ಕೂಡ ಮಾಡಿರುವಂಥ ಸಂದರ್ಭ. ಈಗಾಗಲೇ ಇವತ್ತು ಪಾಕಿಸ್ತಾನದ ಆರ್ಥಿಕ ವ್ಯವಸ್ಥೆ ಪೂರ್ಣ ಪ್ರಮಾಣದಲ್ಲಿ ಬುಡಮೇಲಾಗಿದೆ. ಈಗಲಾದ್ರು ಕೂಡ ಅವರು ಬುದ್ಧಿಯನ್ನು ಕಲಿಯುವಂಥ ಕೆಲಸವನ್ನ ಮಾಡಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಚಂದ್ರ ಹೇಳಿ, ಇವತ್ತು ಸೇನೆಯ ಸಾಮರ್ಥ್ಯ ಪ್ರಪಂಚಕ್ಕೆ ಸಾಬೀತಾಗಿದೆ. ಅವ್ರಿಗೆ ಮತ್ತೊಮ್ಮೆ ನಮನಗಳನ್ನು ಸಲ್ಲಿಸ್ತಾ, ದೇಶಕ್ಕೋಸ್ಕರ ನಾವೆಲ್ಲರೂ ಕೂಡ ಒಂದಾಗಿರ್ಬೇಕು ಅಂತ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್. ಜೈ.